Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂದೆ ವಿಡಿಯೋದಾಗ ನೋಡಿದಂಗೆ ದಾಲ್ ಬಾಟಿ ತಿಂದು ಇಲ್ಲೇ ಮಕ್ಕಂಡಿದ್ವಿ. ಇವಾಗ ಎದ್ದು ಹೊರಟಿದ್ವಿ ನೋಡಿ, ಹನ್ನೊಂದು ಗಂಟೆ ಆಗಿ ಟೈಮು. ಯಾಕಂದ್ರೆ ನಾಲ್ಕು ಗಂಟೆಗೆ ನಾವು ಮಕ್ಕಂಡಿದ್ದು. ಇದೇ ಹೋಟ್ಲ ಸೂಪರ್ ಇತ್ತು. ಇನ್ನೊಂದು ಗಾಡಿನೂ ಅಲ್ಲೇ ಐತೆ, ಇದ್ಯಾವ್ದೋ ಅಲ್ಲಿಗೆ ಸೌಂಡ್ ಮಾಡ್ತತೆ. ರೋಡಿಗೆ ತಕೊಂಡ್ ಬನ್ನಿ. ಫಸ್ಟ್ ಹೊರಟಿದ್ವಿ ನೋಡಿ. ಇವತ್ತು ಖಾಲಿ ಆಗ್ಬೇಕಾಯ್ತು. ರಾತ್ರಿ ನಾಲ್ಕು ಗಂಟೆ ಆಗಿತ್ತು, ನಾಲ್ಕೂವರೆ. ಫುಲ್ ನಿದ್ದೆ ಬಂದ್ಬಿಡ್ತು ನಮ್ಗೆ ಇಲ್ಲಿಗೆ ಬರೋಷ್ಟೊತ್ತಿಗೆ. ಅಲ್ಲಿಂದಾನು ಬಂದೀವಿ, ಆದ್ರೆ ಅಷ್ಟೊಂದು ಮೈ ನೋವು ಕಾಣ್ಲಿಲ್ಲ. ನಿದ್ದೆ ಬರೋದು ಇನ್ನೇನು. ಊಟ ಮಾಡಿ ತಾಚೆ ಮಾಡಿದ್ವಿ. ಹೋಗಕ್ ಆಗ್ತಿದ್ದಿಲ್ಲ. Full ghat section area, hill station ಬರುತ್ತೆ. ಇಲ್ಲ ಹೋಗಕ್ ಹೋದ್ರೆ ಅಲ್ಲಿನೇನ್ ರೋಡ್ಸ್ ಆಗಲ್ಲ. ಮತ್ತಿನ್ನೇನ್ ಅಲ್ಲೆಲ್ಲಿ ಹೋಟ್ಲ್ ಹುಡ್ಕೋದು ಅಂತೇಳಿ ಅಲ್ಲೇ ಎಲ್ಲ ಸುಸ್ತಾಗ್ಬಿಟ್ಟಿದ್ವಿ ಮೂವರು ನಾಲ್ವರು ಎರಡು ಕಡೆರನು. ಅದಕ್ಕೆ ಇಲ್ಲೇ ತಾಚೆ ಮಾಡಿ ಹನ್ನೊಂದುವರೆಗೆ ಎದ್ದು ಹೋಗ್ತಾ ಇದೀವಿ. ಇನ್ನೇನ್ ಸಾಯಂಕಾಲ ಆಗ್ತತ್ ನಾವು ಇನ್ನೂರು ಕಿಲೋಮೀಟರ್ ಹೋಗೋಷ್ಟೊತ್ತಿಗೆ. ಇವತ್ತು ಖಾಲಿ ಆದ್ರೆ ಆಗ್ಬೋದು, ಇಲ್ಲಾಂದ್ರೆ ನಾಳೆ ಆದ್ರೆ ಆಗ್ಬೋದು. ನೋಡೋಣ, ನಾಳೆನೇ ಆಗುತ್ತೆ, ಇವತ್ತೇನು ಡೌಟೆ. ಬನ್ನಿ ಹೋಗೋಣ ಮುಂದೆ. ಇನ್ನೇನು ಇದು ಬೂಸನು ರೆಡಿ ಮಾಡ್ತಾ ಇದೀವಿ. ರನ್ನಿಂಗ್ನಾಗೆ ರೆಡಿ ಆಗ್ತೈತ್ ನೋಡಿ. ಇವನ್ ದಾಲ್ ಬಾಟಿ ತಿನ್ನಂದ್ರೆ ತಿನ್ಲಿಲ್ಲ. ಈಗ ಬೂಸ ರೆಡಿ ಮಾಡ್ತಾನೆ, ಬನ್ನಿ ಹೋಗೋಣ. ನೋಡಿ ಟೊಮಟೊ ಬಾತ್ ಮಾಡಿದನ್ ಶಿಷ್ಯ, ಸೂಪರ್ ಆಗೈತ್ ನೋಡ್ರಿ. ಊಟ ಮಾಡ್ರಿ. ಒಂದ್ ಗಂಟೆಗೆ ತಿಂಡಿ ಊಟ ಎಲ್ಲ ಒಂದೇ ಸಲ ತಿಂತಾ ಇದೀವಿ. ನಾವ್ ಎದ್ದಿದ್ದೆ ಲೇಟು. ಇಲ್ಲಿಂದ ನಮಗ್ ಬಂದು ಒಂದು ನೂರೈವತ್ತು ಕಿಲೋಮೀಟರ್ ಐತೆ ಅಷ್ಟೇ ಉದಯಪುರ. ಒಂದ್ ಮೂರ್ ಅವರ್ ಜರ್ನಿ. ಇಲ್ಲಿಂದ ಎಲ್ಲ ಫುಲ್ ಗುಡ್ಡ ಗಾಡು ಅಂತೆ. ನನ್ಗೆ ಬಂದಿಲ್ಲ ಇಲ್ಲಿ. ಒಂದ್ಸಲಿ ಹೋಗಿದ್ದೆ, ನೈಟ್ ಹೋಗಿದ್ದೆ, ಡೇ ಹೋಗಿರ್ಲಿಲ್ಲ. ನೋಡೋಣ ಬನ್ನಿ, ಊಟ ಮಾಡಿ ಸಿಗೋಣ. ನೋಡಿ ಸ್ನೇಹಿತರೆ, ಇವಾಗ ಊಟ ಮಾಡಿ ಹೋಗ್ತಾ ಇದೀವಿ. ಇಲ್ಲಿಂದ ಇತ್ಲಾಗ ರಾಜಸ್ಥಾನ, ಇದು ಗುಜರಾತಿನ ಚೆಕ್ ಪೋಸ್ಟ್ ನೋಡಿ. ಡ್ರಿಂಕ್ಸ್ ತರ್ತತೇನೋ ಅಂತೇಳಿ ಚೆಕ್ ಮಾಡ್ತಾರೆ. ಇಲ್ಲಿಂದ ಇತ್ಲಾಗ ರಾಜಸ್ಥಾನ್ ನೋಡಿ. ನೋಡೋಣ ಮುಂದೆ ನೆಂಟರು ಸಿಗ್ತಾರಂತೆ. ಒಂದ್ ರಾಜಸ್ಥಾನಿ ಗಾಡಿನ ಕೇಳಿದ್ವಿ, ಸಿಗ್ತಾರ ಒಂದ್ ಎರಡ್ ಮೂರ್ ತಗಂದ. ಇಲ್ಲಿಂದ ಇತ್ಲಾಗೆಲ್ಲ ಫುಲ್ ಗುಡ್ಡ ಗಾಡಿ ಏರಿಯಾ. ನೋಡೋಣ ಬನ್ನಿ ಹೋಗಿನ್ನ. ನೋಡ್ಗುರು ವ್ಯೂ ಮಾತ್ರ ಸೂಪರ್ ಆಗಿ ಕಾಣ್ತೈತೆ. ಇಲ್ಲಿಂದ ಒಂದು ಕಣ್ಣಿಗೆ ಕಾಣೋವರೆಗೂ ರೋಡ್ ಸ್ಟ್ರೈಟ್ ರೋಡೇ ಕಾಣ್ತಿರೋದ್ ನನ್ಗೆ. ಆ, ನನ್ಗೆ ಯಾಕಡೆ ಅಂದ್ರೆ ಹೈದರಾಬಾದ್ ಲೈನೇ ಕಾಣೋದಲ್ಲ, ಆ ತರ ಇಲ್ಲಿನೂ ಕಾಣ್ತೈತೆ. ಬಿಸ್ಲೈತೆ, ಗಾಳಿನೂ ಬೀಸ್ತೈತೆ, ಸಿಕ್ಕಾಪಟ್ಲೆ ಚಳಿ ಗುರು ರಾಜಸ್ಥಾನ. ರಾತ್ರಿ ಇಲ್ಲಿ ಮಕ್ಕಂಡಿದ್ದು, ಊಟ ಮಾಡಿ ತಾಚಿ ಮಾಡಿದ್ವಲ್ಲ, ಬಾಟಿ ತಿಂದು. ಚಳಿ ಅಂದ್ರೆ ಚಳಿ. ಒಂದು ಸಲ ಹನ್ನೊಂದು ಗಂಟೆಗೆ ಎದ್ದಿದ್ ನಾವು. ಬೆಳಿಗ್ಗೆ ತಿಂಡಿ ಇವಾಗ ತಿಂದ್ವಿ. ಆ ರಾತ್ರಿ ಊಟ ಇನ್ನೇನ್ ಅಲ್ಲಿ ಅನ್ಲೋಡಿಂಗ್ ಪಾಯಿಂಟ್ ನಾಗ ಹೋಗೋದು. ಯಾವ್ದೋ ಚಿತ್ತೋಡ್ಗಡ್ ರೋಡ್ನಾಗ ಸಿಮೆಂಟ್ ಫ್ಯಾಕ್ಟ್ರಿ ತಗಂತ ಇರೋದು ನಮ್ಮ ಫ್ಯಾಕ್ಟ್ರಿ. ಅಲ್ಲಿ ಹೋಗಿ ನೋಡೋಣ.
ಹೋಗ್ತಾ ಇರೋದೆ ನೋಡಿ. ರಾಜಸ್ಥಾನಿಗೆ ಎಂಟ್ರಿ ಆದೇವ್ ನೋಡ್ ಗುರು. ಇಲ್ಲಿಂದ welcome to Rajasthan ಅಂತ ಹೇಳಿ ಮಹಾರಾಣ ಮಹಾರಾಣ ಪ್ರತಾಪ್ ಅವ್ರದ್ದು ಫೋಟೋ ಹಾಕ್ಬಿಟ್ಟಿದ್ದಾರೆ ಅಲ್ಲಿ ನೋಡಿ. ಕೋಟೆನೆ ಬಿಡಿಸ್ಬಿಟ್ಟಿದ್ದಾರೆ, ಕೋಟೆ ನಾಡು ರಾಜಸ್ಥಾನ್ ಅಂತಂದು. ಇಲ್ಲಿ ರಾಜರ ಭೂಮಿ ಅಂತ ಹೇಳಿ ಅದಕ್ಕೆ ರಾಜಸ್ಥಾನ್ ಅಂತ ಇಟ್ಟಿರ್ಬೋದು ಮೋಸ್ಟ್ಲಿ. ನೋಡಿ, ಇಲ್ಲಿಂದ ಇತ್ಲಾಗ ರಾಜಸ್ಥಾನ, ಈ ಕಡೆಯಿಂದ ಇತ್ಲಾಗ ಹೋದ್ರೆ ಗುಜರಾತ್. ಗುಜರಾತಿನ ಬೋರ್ಡ್ ಹಾಕಿಲ್ಲ ನೋಡಿ ಇಲ್ಲಿ. ಇಲ್ಲಿ ಆರ್ ಟಿ ಡಿ ಸಿ ಅಂತ ಐತೆ. ಬನ್ನಿ ಮುಂದೆ ಹೋಗೋಣ. ನೋಡ್ ಗುರು, ಇವ್ ಏನಕ್ ಸೀಸ್ ಮಾಡಿದಾರ ಗೊತ್ತಿಲ್ಲ. ಎಲ್ಲ ಕಲ್ಲು ಬಂಡೆ ತುಂಬಿದವ್ರೆ ಗಾಡಿಗಳ ಮುಂದೆ ಮೇಲೆ. ಗಿಡನೇ ಬೆಳೆದ್ ಬಿಡ್ತಾವ್ ಗಾಡಿಗಳೊಳಗೆ, ಗಾಡಿ ಕೊಳ್ತೋಗ್ಬಿಟ್ಟಿದಾವೆ. ಇವ್ನ್ಯಾರ್ ಗುರು ಸಿಮೆಂಟ್ ಕ್ಯಾಬಿನ್ ಲೆವೆಲ್ ಲೋಡ್ ಮಾಡ್ಕೆ ಬಂದಂದೆ ಟ್ವೆಲ್ ವೀಲ್ಗೆ. ಮನುಷ್ಯನ ದನ ಬಿಡು ಯಾವನು. ಒಂದ್ ಐವತ್ ಟನ್ ಲೋಡ್ ಮಾಡಿದಾನೆ. ಓ, ಅದ್ರೊಳಗೆ ಏನೋ ಅಕ್ರಮ ಐತ್ ಗುರು, ಮ್ಯಾಲ್ ಸಿಮೆಂಟ್ ತುಂಬ್ಕೆ ಬಂದು. ನೋಡಿ ಇಲ್ಲಿ ಹೆಂಗ್ ಕೊಳ್ತೋಗಿದಾವೆ. ಇದು ಡೌನ್ ನಾಗ ಆಕ್ಸಿಡೆಂಟ್ ಆಗಿರೋ ಸಿಲಿಂಡರ್ ಗಾಡಿ ತಂದು ಹಾಕಿದಾರೆ ಇಲ್ಲಿ. ಇಲ್ಲಿಂದ ಅಪ್ಪುಗಳು ಬರೀ ಅಪ್ಪು ಡೌನ್ ಅಪ್ಪು ಡೌನ್ ಇದಾವೆ. ಒಂಥರ ಕಾಶ್ಮೀರ್ನಾಗ ಹೋದಂಗ ಆಗ್ತೈತ್ ನಮಗ್ ಜಮ್ಮುನಾಗೆ. ಇಲ್ಲಿ ನೋಡಿದ್ರೆ ಅದೇ ತರ ಫೀಲ್ ಬರೋದು. ನಿಮ್ಗೆ ಯಾವ ತರ ಅನಸ್ತತ್ ಹೇಳಿ. ನೋಡ್ ಗುರು, full ghat section area, accident ಜಾಗ ಅಂತೆ. ಅದಕ್ಕೆ ಗೋಸ್ಲು ಅಂದ್ರು. ನಾವು ನಿಧಾನಕ್ಕೆ ಹೋಗ್ತಾ ಇದೀವಿ. ಎಲ್ಲ ಏಯ್ಟಿ ನೈನ್ಟಿನಾಗ ಹೋದ್ರೆ ನಾವು ಫಾರ್ಟಿನಾಗ ಹೋಗ್ತಾ ಇದೀವಿ. ನೋಡಿ ಅಲ್ಲಿ ಆ ಕಡೆ ಒಂದ್ ಗಾಡಿ ಕಾಣ್ತೈತೆ, ಯಾವ್ದು ಅಂದ್ರೆ ಅದು ಇಂಡಿಕಾ ಕಾರು. ಆಕ್ಸಿಡೆಂಟ್ ಆಗಿರೋ ತಂದು ಇಲ್ಲಿ ಇಟ್ಬಿಟ್ಟಿದಾರೆ ಗೋಸ್ಲೋ ಅಂತೇಳಿ. ಏನು ಗುಜರಿ ಗಾಡಿ ತಂದು ಹಾಕಿದಾರೆ ಏನೋ ಗೊತ್ತಿಲ್ಲ. ಒಂದ್ ಐದಾರು ಗಾಡಿ ನೋಡ್ಕೆ ಬಂದ್ ಆ ಕಡೆಯಿಂದ ಈ ಕಡೆಗೆ ಬರೋ ತಕನ ಘಾಟ್ ಹತ್ ಬಂದು ಬಂದ್ವಲ್ಲ ಅಲ್ಲಿಂದನು. ಇವಾಗ ಇಲ್ಲಿ ಗೋಸ್ಲೋ ಅಂತ ಹೇಳಿದ್ರು. ಗೋಸ್ಲೋ ಅಂತ ಬಂದ್ರೆ ಅಪ್ಪ ಐತಿ ಇಲ್ಲಿ ನೋಡೋಣ. ಇಲ್ಲಿ ಎರಡ್ ಕಿಲೋಮೀಟರ್ನಾಗೆ ಸೆಕೆಂಡ್ ಗೇರ್ನಾಗ ಹೋಗ್ರಿ ಅಂತ ಒಂದ್ ಬೋರ್ಡ್ ಹಾಕಿದ್ರು. ನಾವ್ ಇವಾಗ ಟಾಪ್ ಹಾಕ್ತಿವಿ. ಯಾವ್ದು ಬಿಚವಾರ. ನಾವು ಸ್ಟ್ರೈಟ್ ಹೋಗ್ಬೇಕು. ಉದಯಪುರ್ ನೂರ್ ಕಿಲೋಮೀಟರ್ ಐತೆ ಅಷ್ಟೇ ಇಲ್ಲಿಂದ. ಇವತ್ ಸುಮ್ನೆ ಒಂದ್ ದಿವಸ ಹೋಗ್ಬಿಡ್ತಲ್ ಗುರು. ರಾತ್ರಿನ ಹೊಡೆದ್ಬಿಟ್ಟಿದ್ರೆ ಬುದ್ಧಿವಂತರ ಆಗ್ತಿದ್ವಿ. ಹಂಗಂತ ಹೊಡೆಯಕ್ಕೂ ಆಗ್ಲಿಲ್ಲ. ಹಾಗಿದ್ರೆ ಪಕ್ ಪಕ್ಕ ಹೋಗ್ತಿದ್ವಿ. ಒಂದು ಎರಡ್ ಗಂಟೆಗೆ ಬಂದಿದ್ರೆ ಎರಡೂವರೆಗೂ ಹೋಗ್ತಿದ್ವಿ. ನಾಲ್ಕ್ ಗಂಟೆ ಆಗ್ಬಿಟ್ಟಿದ್, ನಾಲ್ಕೂವರೆ ಆಗಿತ್ ಗುರು ನಾವು ಊಟ ಮಾಡೋಷ್ಟೊತ್ತಿಗೆ. ಇಲ್ಲಿಂದ ಡೌನ್ ಇದಾವೆ, ಡೇಂಜರಸ್ ಏರಿಯಾ ಇದು. ಏನಂದ್ರು ಡೌನ್ಗಳಾಗೆ ಹುಷಾರಾಗಿ ಹೋಗ್ಬೇಕಷ್ಟೇ. ಹೈವೇ ಘಾಟ್ ಸೆಕ್ಷನ್ ಏರಿಯಾ. ಗೊತ್ತಿಲ್ದಾರು ಹೊಸದಾಗ್ ಬಂದಾಗ ಏನ್ ಮಾಡ್ತಾರಂದ್ರೆ ಡಬಲ್ ಟಾಪ್ ಹೊಡಿತಾರೆ. ಡಬಲ್ ಟಾಪ್ ಅಂದ್ರೆ ಲೋಟ್ ಲಾಟ್ಸ್ ಕೈ ಬಿಟ್ಟು ಬಿಡ್ತಾರೆ ಡೌನ್ ಒಳಗೆ. ಹಂಗಂತ ಮಾಡ್ಬಾರ್ದು, ನಿಧಾನಕ್ಕೆ ಹೋಗ್ಬೇಕು. ಹೊಸ ಏರಿಯಾದಾಗ ಎಲ್ಲಿ ಬಂದ್ರು ಹಂಗಾದ್ರೆ ಸೂಪರ್ ಆಗಿರ್ತತ್ ನೋಡಿ. ಇಲ್ಲಿ ಯಾವ್ದೋ ವೈಟ್ ಪೇಂಟ್ ಬೇರೆ ಹೊಡಿತಾ ಇದಾರೆ ನೋಡಿ. ಟೀ ಕುಡಿಯಕ್ ನಿಲ್ಸಿದ್ವಿ, ಟೀ ಕುಡ್ದು ಹೋಗ್ತಾ ಇದೀವಿ. ನಮ್ ದೋಸ್ತ ವಿಡಿಯೋ ಕಾಲ್ ಮಾಡ್ಯಾನ ನೋಡಿ ತುಮಕೂರಿಂದ. ಹಾ, ನಮಸ್ಕಾರ ಮಾಡ್ತಾ ಇದಾರೆ ನೋಡಿ, ನಮಸ್ಕಾರ ಮಾಡಿ. ಆ ಇನ್ನೊಬ್ರು ನೋಡಿ ಕಾಲೇಜ್ ಮಕ್ಕಂಡಾರ. ಆಯ್ತು ಆಯ್ತು, ಬರ್ತೀವಿ ಬರ್ತೀವಿ. ಇಲ್ಲಿ ಟೀ ಕುಡ್ದು ಹೊಂಡ್ತಾ ಇರೋದ ನೋಡಿ. ಟೀ ಕುಡಿಯಕ್ ನಿಲ್ಸಿದ್ವಿ. ನಡಿಯ ತಮ್ಮ, ರೈಟ್ ರೈಟ್, ನಡಿ ನಡಿ.
ಅರೆ Rajasthan ಬಲೆ ಬಲೆ.
ಮೂರ್ ಗಂಟೆ ಆದ್ ಗುರು, ನೂರ್ ಕಿಲೋಮೀಟರ್ ನೂರ ಐವತ್ ಕಿಲೋಮೀಟರ್ ಇತ್ತು. ಮತ್ತೆ ಕಂಪ್ನಿ ಎಲ್ಲೈತೆ ಅಂತ ಕೇಳಿದ್ರೆ ಕಂಪ್ನಿ ಬಂದು ಚಿತ್ತೋಡ್ ರೋಡ್ನಾಗ ಐತಂದ್ರು. ಕಂಪ್ನಿಗೆ ಹೋಗಕ್ಕೆ ಇನ್ನು ನೂರ ಹತ್ತು ಕಿಲೋಮೀಟರ್ ಐತೆ. ಇವತ್ತೊಂದ್ ದಿವಸನೇ ಹೋಗ್ಬಿಡ್ತು ನಮ್ದು ಫುಲ್ ಹೊಗೆ.
ಡಿಲೀಟ್ ಮಾಡಿದ್ರಿ.
ಅಂದ್ರೆ ನಾವು ರಾತ್ರಿ ಹೊಡೆದಿದ್ರು ಹೋಗಕ್ ಆಗ್ತಿದ್ದಿಲ್ಲ, ಫುಲ್ ಟಯರ್ಡ್ ಆಗ್ಬಿಟ್ಟಿದ್ವಿ. ಟ್ವೆಂಟಿ ಫೋರ್ ಅವರ್ಸ್ ಗುರು ಗಾಡಿ ಓಡಿಸಿದ್ದು ನಾನ್ ಸ್ಟಾಪ್. ನೂರ್ ಕಿಲೋಮೀಟರ್ ಹೋದ್ರೆ ನಾನ್ ಸ್ಟಾಪ್ ಆಗಲ್ಲ ನಮ್ಗೆ. ನಮಗೆ ನಾನ್ ಸ್ಟಾಪ್ ಹೋಗ್ಬೇಕಂದ್ರೆ ಒಂದು ಏಳ್ನೂರಿಂದ ಎಂಟ್ನೂರ್ ಕಿಲೋಮೀಟರ್ ಗಾಡಿ ಹೋದ್ರೇನೆ ನಾನ್ ಸ್ಟಾಪ್ ಅನ್ಸೋದು. ಇವಾಗ ನೂರೈವತ್ ಕಿಲೋಮೀಟರ್ ಮಧ್ಯಾಹ್ನದಿಂದ ಹೊಡಿತಾ ಇದೀವಿ. ಬಿಸಿಲು ಐತೆ. ಟೈರ್ ಚೆಕ್ ಮಾಡಿದ್ವಿ, ಟೈರ್ ಒಂಚೂರು ಹೀಟ್ ಆಗಿದ್ವು, ಲೈಟ್ ಆಗಿ ಹೀಟ್ ಆಗಿದ್ವು. ಕೂಲ್ ಮಾಡ್ಕೊಂಡು ಹೊಲ್ಟಿವಿ. ಹಂಗೆ ನಿಧಾನಕ್ಕೆ ಹೋಗೋದು, ತಳ್ಕೊಂಡ್ ತಳ್. ಅಂದ್ರೆ ನೋಡಿ ಸ್ನೇಹಿತರೆ, ಇಲ್ಲಿ ಲೈನ್ ಡಿಸಿಪ್ಲಿನ್ ಫಾಲೋ ಮಾಡ್ಬೇಕು. ಅಲ್ಲೆಲ್ಲ ಟೋಲ್ ಗೇಟ್ಗಳಿಗೆಲ್ಲ ಬೋರ್ಡ್ ಹಾಕಿದ್ರು, ಹೆವಿ ಗಾಡಿ ಲೆಫ್ಟ್ ಸೈಡ್ಗೆ ಹೋಗ್ಬೇಕಂತೆ. ನಮ್ ಲೈನ್ನಾಗೆ ಕಾರು ಬೈಕ್ನವ್ರು ಬಂದ್ರೆ ನಾವೇನ್ ಅವ್ರ ತಲೆ ಮೇಲೆ ಹೋಗ್ಬೇಕಾ ಹೇಳಿ ನೀವೇ. ನೋಡಿ, ಆಟೋ ಹೋಗ್ತೈತೆ, ರಾಂಗ್ ಸೈಡ್ನಾಗ ಬೈಕ್ನವ್ರು ಬರ್ತಾ ಇದಾರೆ. ಅವ್ರಿಗಂತಾನೆ ಸಪ್ರೇಟ್ ಸರ್ವಿಸ್ ಮಾ ಸರ್ವಿಸ್ ರೋಡ್ ಮಾಡಿ ಕೈ ಬಿಟ್ರೆ ನಾವ್ ಆ ಕಡೆ ಹೋಗ್ಬೋದು. ಜೈಪುರ್ನಾಗೆ ಲೈನೇ ಚೇಂಜ್ ಮಾಡಂಗಿಲ್ಲ, ಲೈನ್ ಚೇಂಜ್ ಮಾಡಿದ್ರೆ ಕೇಸ್ ಹಾಕ್ತಾರಂತೆ. ಸಿಕ್ಕಾಪಟ್ಲೆ ವಿಡಿಯೋ ನೋಡಿದೀನಿ ನಾನು ನಾನು ವಿಡಿಯೋ ನೋಡಿದೀನಿ. ಅವ್ ಹೆಂಗ್ ಗೊತ್ತಾ, ಸಾಲಿಗೆ ಹೋಗ್ತಿರ್ತಾವ. ನಮ್ ದುರ್ಗದಾಗೆ ಎಸ್ಕಟ್ ತಗೊಂಡು ಮೈನ್ಸ್ ಗಾಡಿ ಬರ್ತಾವಲ್ಲ ಆ ತರ ನೋಡಿ. ಇವನು ಹೋಗಲ್ಲ, ನಾವ್ ಹೋಗಕ್ಕೂ ಬಿಡಲ್ಲ ನನಗೆ ಇವನು. ಹಂಗ ಹೋಗ್ತಿರೋದು. ರೈಟ್ ಸೈಡಿಗೆ ಎಳ್ಕೊಳಣ ಅಂದ್ರೆ ಕಾರ್ ಬರ್ತೈತಿ ಹಿಂದೆ. ರೈಟ್ ಸೈಡಿಗೆ ಹಾಕೊಂಡು ಹೊಡಿತಿದ್ದೆ ಗುರು ಫಸ್ಟ್ ಲೈನ್ನಾಗೆ. ಇಲ್ಲಿ ಲೈನ್ ಡಿಸಿಪ್ಲಿನ್ ಬೋರ್ಡ್ ಬೇರೆ. ಆ ಬೋರ್ಡ್ ನೋಡಿದ್ಮೇಲೆ ಎಲ್ಲಿ ಪೊಲೀಸ್ನವ್ರು ಬಂದು ಅಡ್ಡ ಹಾಕ್ತಾರ ಅನ್ನಂಗಾತು. ಆರ್ ಟಿ ಒ ಬಂದು ಅಡ್ಡ ಹಾಕಿದ. ಅಡ್ಡ ಹಾಕಿ ಎಂಟ್ರಿ ಇಸ್ಕೊಂಡ್ ಹೋದ. ಅವನು ನಮ್ಗೆ ಅಪೋಸಿಟ್ ಆ ಕಡೆ ಹೋಗೋನು, ವಾಪಸ್ ತಿರ್ಸ್ಕೊಂಡ್ ನಮ್ ಹಿಂದೆನೆ ಬಂದ ಅಣ್ಣ ಗಾಡಿ ಅಂತಂದು. ಯಾಕೆ ಹೇಳಿ, ನಮ್ಮದ್ ನಾಮಕಲ್ ಬಾಡಿ ಕ್ಯಾಬಿನ್ ರಾಜಸ್ಥಾನ್ನಾಗ ಅಷ್ಟೇ. ನಾಮಕಲ್ ಬಾಡಿ ಕ್ಯಾಬಿನ್ ನೋಡಿದ್ರೆ ಹಂಗೆ ಬರ್ತಾ ಇರ್ತಾರೆ, ಓಡ್ ಬಂದ್ಬಿಡ್ತಾರೆ. ಆ ಕಡೆ ಹೋಗೋನು ಯೂ ಟರ್ನ್ ಮಾಡ್ಕೊಂಡ್ ಬರ್ತಾನೆ ಅಂತ ಬಡ್ಡಿ ಮಕ್ಳು ಇಲ್ಲಿರೋದು ಆರ್ ಟಿ ಒಗಳು. ಸರ್ಕಾರ ಕೂಡ ಸಂಬಳ ಸಾಲದ್ ಬರ್ತತೆ, ಅದಕ್ಕೆ ಲಾರಿಗೆ ಲೂಟಿ ಮಾಡ್ತಾರೆ. ಈಗ ನಮ್ಮ ನಾವ್ ಅವ್ರ ಹತ್ರ ಎಕ್ಸ್ಟ್ರಾ ಮಾತಾಡ್ಬಾರ್ದು, ಚೌಕಾಸಿ ಮಾಡ್ಬಾರ್ದು. ಎಲ್ಲ ಹೋಯ್ತಂತೇಳಿ ಬಿಸಾಕ್ ಬಂದ್ಬಿಡುವ, ಭಿಕ್ಷೆ ಹಾಕಿ. ಸುಮ್ನೆ ಎಕ್ಸ್ಟ್ರಾ ಮಾತಾಡಿದ್ರೆ ಮಾತ್ ಮುಂದಕ್ಕೆ ಹೋದಂಗೆಲ್ಲ ಜಾಸ್ತಿ ಆಗ್ತತೆ. ಸೀಟ್ ಬೆಲ್ಟ್ ಎಲ್ಲಿ, ಚೆಸ್ಟ್ ಲೈಟ್ ಅದಾವೆ, ಕಾಟ ಮಾಡ್ಸು, ಹೈಟ್ ಚೆಕ್ ಮಾಡು, ಅದು ಮಾಡು ಅಂತೇಳಿ ಫೋಟೋ ಹೊಡ್ಕೊಂಡು ನಾವು ಮುಂದಕ್ಕೆ ಹೋದ್ಮೇಲೆ ದಿಮ್ನಾಗ ಇಲ್ಲಿ ಕೇಸ್ ಹಾಕಿದ್ರೆ ಮುಗೀತು. ಮೊದ್ಲೇ ಬಂದ್ ಬರೋದೇ ಸದ್ಬಾಡ್ಗೆ ಬಂದಿರ್ತೀವಿ, ಉಳಿಯೋ ದುಡ್ಡೆಲ್ಲ ಹೋಗ್ಬಿಡ್ತತ್ ಅಂತೇಳಿ ಒಂದ್ ಐನೂರ್ ನಾನೂರು ರೂಪಾಯಿಗೆಲ್ಲ ಲೆಕ್ಕ ಹಾಕ್ಬಾರ್ದು ರಾಜಸ್ಥಾನ್ನಾಗೆ. ಸರಿ ಇಲ್ಲ, ಅದಕ್ಕೆ ಹಂಗ್ ಮಾಡ್ತಿರೋದು. ನೋಡ, ಯಾರೋ ಕಂಪ್ನಿಯವ್ರು ಫೋನ್ ಮಾಡಿದ್ರಂತಮ್ಮ.
Two zero ಗುರು, ಒಂಥರ ಡ್ರೈವ್ ಮಾಡಕ್ ಚೆನ್ನಾಗೈತೆ. ರಾತ್ರಿ ಬರ್ಬೇಕಾಗಿತ್ತು ನಾವು. ರಾತ್ರಿ ಬಂದಿದ್ರೆ ಇದೆಲ್ಲ ಮಿಸ್ ಆಗೋದು. ಬೆಳಗ್ಗೆ ಬಂದಿವಿ ನೋಡಿ, ಸಖತ್ತಾಗಿದೆ ವ್ಯೂ ಮಾತ್ರ. ಎದುರುಗಡೆ ಗುಡ್ಡ ಗಾಡು ಹಂಗೆ ಕಾಣ್ತತೆ. ಇನ್ನ ಎಷ್ಟು ಕಿಲೋಮೀಟರ್ ಐತ್ ಗುರು ನೋಡ್ಲಿಲ್ಲ. ನೋಡೋಣ, ಖಾಲಿ ಮಾಡಿ ಉದಯಪುರ್ನಾಗ ಲೋಡ್ ಮಾಡೋಣ, ಇಲ್ಲಾಂದ್ರೆ ನಿಮುಚ್ಚಿಗೆ ಹೋಗಿ ಬೆಳ್ಳುಳ್ಳಿ ತುಂಬಾನ, ಇಲ್ಲಾಂದ್ರೆ ಮೋರ್ಬಿಗ್ ಮಣ್ಣು ಸಿಗ್ತಾ ಮಣ್ಣು ಲೋಡ್ ಆಗುತ್ತಂತ ಇಲ್ಲಿಂದ ಮಣ್ಣಿಗೆ ತುಂಬ್ಕೊಂಡು ಹೋಗೋಣಂತೆ. ನೋಡೋಣ, ಏನಾನ ಒಂದ್ ಸಿಕ್ಕರೆ ತುಂಬ್ಕೊಂಡು ಹೋಗೋದು. ಒಟ್ಟು ಬಾಡಿಗೆ ಒಳ್ಳೆ ಬಾಡಿಗೆ ಮಾಡ್ಕೊಂಡೆ ಹೋಗ್ಬೇಕು. ಒಂದು ಇಪ್ಪತ್ತೈದು ಮೂವತ್ತು ಟನ್ ಮಾರ್ಬಲ್ ಹಾಕೊಂಡು ನಿಮ್ಮಚ್ಚ ಹೋಗಿ ಒಂದ್ ಐದ್ ಟನ್ ಬೆಳ್ಳುಳ್ಳಿ ಹಾಕಿದ್ವು ಅಂದ್ರೆ ಒಂದ್ ಮೂವತ್ ಸಾವಿರ ಬೆಂಗಳೂರಿಗೆ ಒಳ್ಳೆ ಬಾಡಿಗೆ ಆಗ್ಬಿಡ್ತತೆ. ನೋಡಿ, ಈ ಕಡೆ ಎಲ್ಲ ಮಾರ್ಬಲ್ ಫುಲ್ ಕಲ್ಲೇ ಇಟ್ಬಿಟ್ಟಿದ್ದಾರೆ. ಇದು ಫ್ಯಾಕ್ಟ್ರಿ ಗುರು, ಉದಯ್ಪುರಲ್ಲಿ ಫುಲ್ ಮಾರ್ಬಲ್ ಫ್ಯಾಕ್ಟ್ರಿನೇ ಇರೋದು. ಪರ್ ಪೌಡ್ರು ಮಾರ್ಬಲ್. ಇನ್ನೊಂದೇನಂದ್ರೆ ಇಲ್ಲಿಂದ ಹಿಂದೂಪುರಿಗೆ ವೈಟ್ ಪೌಡ್ರ್ ಹೋಗುತ್ತೆ, ಅದು ಸಿಕ್ಕರೆ ಇನ್ನೂ ಒಳ್ಳೇದೇ ನಮ್ಗೆ. ಒಟ್ಟು ಯಾವ್ದಾನ ಒಂದ್ ಸಿಕ್ಕರೆ ಚೆನ್ನಾಗೈತೆ. ನಾಳೆ ನೋಡೋಣ, ಇವತ್ತೇನ್ ಖಾಲಿ ಆಗೋದ್ ಡೌಟೆ. ಆದ್ರೆ ನೈಟ್ ಹಾಕ್ಬೋದು, ಇಲ್ಲಾಂದ್ರೆ ಬೆಳಿಗ್ಗೆನೆ. ನೈಟ್ ಮಾಡೋದ್ ಡೌಟೆ, ನಾಳೆಗ್ ಮಾಡೋಣ ಅಂತ ನೋಡ್ ಬನ್ನಿ ಹೋಗೋಣ. ನೋಡ್ ಗುರು, ಇದು ಉದಯ್ಪುರ್ ಬೈಪಾಸ್ ಗುಡ್ಡ ಕೊರ್ದ್ ಮಾಡಿದ್ದಾರೆ. ಆ ಕಡೆ ಇದ್ದಿದ್ದು ಮತ್ತೆ ಮೇಲೆತ್ತಿ ಹೋಗ್ಬೇಕು. ನನ್ ಬಂದಾಗ ಬೈಪಾಸ್ ಇರ್ಲಿಲ್ಲ, ಅಂದ್ರೆ ಸೀದಾ ಒಳಕ್ ಹೋಗಿದ್ದೆ. ಹೆಂಗೈತೆ ನೋಡ್ಬೇಕು. ಇದು ಇಳಿದ್ ಬರೋರ್ಗಿನ್ನ ಚಾಲು ಮಾಡಿಲ್ಲ ರೋಡು, ಬರೀ ಹೋಗಕ್ ಒಂದ್ ಮಾಡಿದ್ದಾರೆ. ನಾನು ಗಾಬರಿ ಆಗ್ಬಿಟ್ಟೆ, ಯಾವ್ದಿದು ಜೈಪುರ್ ಕಿಶನ್ಗಢ ರೋಡ್ ತೋರಿಸ್ತೈತೆ ಅಂತೇಳಿ. ತಿರುಗಿ ಚಿತ್ತೋಡ್ ಬೋರ್ಡ್ ನೋಡಿ ಬೈಪಾಸ್ ಹೋಗ್ತಾ ಇದೀವಿ ನಾವು. ಚಿತ್ತೋಡ್ ರೋಡ್ಗೆ ಹೋಗ್ಬೇಕಾಗಿರೋದು. ಗಾಡಿ ಏನೋ ಟ್ರಬಲ್ ಆಗೈತೆ. ಬಂಪರ್ ನೋಡಿದ್ರೆ ನೀರ್ ಕಿಟ್ಟು ನಿಲ್ಸ್ಕೊಂಡಿದಾರೆ ನೋಡ್ಬೋದು. ಆ ಕಡೆಯಿಂದ ಬರೋ ಗಾಡಿ ಕ್ಲೋಸ್ ಐತೆ, ಯಾಕಂದ್ರೆ ಸಿಟಿ ಒಳಕ್ ರೋಡ್ ಇಲ್ಲ ಅಲ್ಲ, ಅದಕ್ಕೆ ಕ್ಲೋಸ್ ಮಾಡಿದ್ದಾರೆ. ಇವ್ರ ಯಾಕೆ ಗುರು ಇಲ್ಲಿ ಮ್ಯಾರಿತಾರ ಸ್ಕೂಲ್ ಹುಡುಗರು ಕುಣಿತದಾರೆ. ಬರೋ ಗಾಡಿ ಹಂಗೆ ಹೋಗ್ತಿದಾವೆ, ಸಿಟಿ ಒಳಕ್ ಹೋಗಲ್ಲ. ನಾವು ಬಂದಿದ್ ಈ ಕಡೆನೆ ನೋಡಿ, ಆ ಕಡೆಯಿಂದ ಬಂದು ಈ ಕಡೆ ಹೋಗ್ತಾ ಇದೀವಿ. ಇದು ಸಿಟಿಗೆ ಹೋಗೋದು, ಸಿಟಿಗೆ ನೋ ಎಂಟ್ರಿ ಐತೆ. ನಾನು ಹೋಗ್ಬೇಕ ಒಂದ್ಸಲಿ ಫೋರ್ಟೀನ್ ವೀಲಾಗ ಇಲ್ಲೇ ಹೋಗಿದ್ದು, ಅಹಮದಾಬಾದಿಂದ ದಿಲ್ಲಿ ಹೋಗ್ಬೇಕಾರೆ. ಇವಾಗ ಈ ಕಡೆ ಹೋಗ್ತಾ ಇದೀನಿ. ಅಂದ್ರೆ ಅವಾಗ ಈ ಬೈಪಾಸ್ ಚಾಲು ಇರ್ಲಿಲ್ಲ. ನೋಡೋಣ ಬನ್ನಿ, ಇನ್ನ ಚಿತ್ತೋಡ್ ರೋಡ್ ಎಷ್ಟು ಕಿಲೋಮೀಟರ್ ಐತೆ ಅಂತ ಹೇಳಿ. ಮೊಬೈಲ್ ನೋಡಿದ್ರೆ ಸ್ವಲ್ಪ ಸ್ವಲ್ಪ.